ಯಾಕಮ್ಮ ಬೇಜಾರಾಗ್ತೀಯಾ? ನಾನು ಅವಾಗ ಅವಾಗ ಬರ್ತಾ ಇರ್ತೀನಲ್ಲ. ಹ್ಞೂ ಅಮ್ಮ, ಇದಿಟ್ಕೋ, ಖರ್ಚಿಗೆ ಬೇಕಾಗುತ್ತೆ.
ಇದೆಲ್ಲ ನಂಗೆ ಯಾಕಪ್ಪ, ನೀನೇ ಇಟ್ಕೋ.
ಅಮ್ಮ ಇಟ್ಕೋ, ನನ್ನ ಹತ್ರ ಇದೆ.
ಮುಂದೆ ಬಾಳಿ ಬದುಕ್ಬೇಕಾದವನು ನೀನು. ಈ ಹಳ್ಳಿ ನನ್ಗೇನ್ ಖರ್ಚಿರುತ್ತೆ ಹೇಳು? ನಿನ್ ಮುಂದಿನ ಜೀವನಕ್ಕೆ ಕೂಡಿಟ್ಕೋ, ತಗೋ.
ಅಯ್ಯೋ ಅಮ್ಮ, ಇಟ್ಕೋ.
ಚೆನ್ನಾಗಿರಪ್ಪ.
ಸರಿ, ನಾನು ಇನ್ನು ಹೋಗಿ ಬರ್ತೀನಿ.
ಸರಿನಪ್ಪ.
ಹ್ಞೂ ಅಮ್ಮ, ಹೋಗಿ ಬರ್ತೀನಿ.
ಹುಷಾರು ಕಣೋ, ಹೋದ ತಕ್ಷಣ ಫೋನ್ ಮಾಡು.
ಹಾಂ ಸರಿ.
ಇದೇನ್ ಮಂಗಳಕ್ಕ ಹೀಗ್ ನೋಡ್ಕೊಂಡು ನಿಂತ್ಬಿಟ್ಟೆ?
ಮಗ ಸಿಟಿಯಿಂದ ಬಂದಿದ್ದ, ಈಗಷ್ಟೇ ಹೊರಟ. ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇದೆ.
ಮಕ್ಳು ಬಂದು ಹೋದ್ಮೇಲೆ ಈ ನೋವು ಇದ್ದಿದ್ದೆ, ಮತ್ತೆ ಬರೋವರ್ಗು.
ಅದೇನೋ ಸರಿ, ಆದ್ರೆ ನಾವು ಅವ್ರ ಹತ್ರ ಬರೀ ಇಸ್ಕೊಳ್ಳೋದೇ ಆಯ್ತು, ನಾವು ಅವ್ರಿಗೇನು ಕೊಡಕ್ಕಾಗ್ತಿಲ್ವಲ್ಲ.
ಯಾಕೆ ಮಂಗಳಕ್ಕ ಹಂಗಂತ್ಯ? ಮಕ್ಳಿಗೆ ವಿದ್ಯಾಭ್ಯಾಸ ಕೊಟ್ಟಿರ್ತೀವಿ, ಇಷ್ಟೆತ್ರ ಬೆಳೆಸಿರ್ತೀವಿ, ಪ್ರೀತಿನ ಧಾರೆ ಎರಿರ್ತೀವಿ. ಇದಕ್ಕಿಂತ ಇನ್ನೇನ್ ಕೊಡಕ್ ಸಾಧ್ಯ ಹೇಳು?
ನನ್ನ ಹತ್ರ ಒಂದು ಉಪಾಯ ಇದೆ ಕಣೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ. ಅದರಲ್ಲಿ ಪ್ರತಿ ವರ್ಷಕ್ಕೊಂದ್ಸಲ 436 ರೂಪಾಯಿ ಕಟ್ಟಿದ್ರೆ ಸಾಕು. ನನ್ನ ಕಾಲ ಆದ್ಮೇಲೆ ನನ್ನ ಮಗನ ಜೀವನಕ್ಕೆ ಅದೇ ಆಧಾರ ಆಗುತ್ತೆ.
ಇದಕ್ಕೆ ಅಕ್ಕ ತಾಯಿ ಹೃದಯ ಅನ್ನೋದು. ಅಕ್ಕ, ಇನ್ನೂ ನಿಂಗೆ 45 ವರ್ಷ ಅಷ್ಟೆ. ಈಗ್ಲೇ ನಿನ್ ಕಾಲ ಆದ್ಮೇಲೆ ಮಗನ್ ಜೀವನ ಹೇಗೋ ಏನೋ ಅಂತ ಯೋಚನೆ ಮಾಡ್ತಾ ಇದೆಯಲ್ಲಕ್ಕ. ಈ ಯೋಜನೆಗೆ ನೋಂದಾಯಿಸ್ಕೋಬೇಕು ಅಂದ್ರೆ ಇದಕ್ಕೆ ವಯಸ್ಸು ಎಷ್ಟಾಗಿರ್ಬೇಕು?
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ 18ರಿಂದ 50 ವರ್ಷ ವಯಸ್ಸಿನವ್ರು ಮಾತ್ರ ನೋಂದಾಯಿಸ್ಕೊಳ್ಬೋದು.
ಇದನ್ನ ಎಲ್ಲಿ ನೋಂದಾಯಿಸ್ಬೇಕು?
ಇದನ್ನ ನಮ್ ಖಾತೆ ಇರೋ ಬ್ಯಾಂಕಲ್ಲಿ ಅಥವಾ ಪೋಸ್ಟ್ ಆಫೀಸಲ್ಲಿ ನೋಂದಾಯಿಸ್ಕೊಳ್ಬಹುದು.
ಹೌದಾ? ಸರಿ ಅಕ್ಕ, ಹಾಗಾದ್ರೆ ನಾನು ನಿನ್ ಜೊತೆ ಅರ್ಜಿ ಹಾಕ್ತೀನಿ. ಹೇಗಿದ್ರೂ ನನಗೆ ಗೃಹಲಕ್ಷ್ಮಿ ಯೋಜನೆಯಿಂದ 2000 ರೂಪಾಯಿ ಬರುತ್ತಲ್ಲ, ಅದ್ರಲ್ಲೇ ಇದನ್ನು ಹಾಕ್ತೀನಿ.
ಸರಿ.
ಇದೇ ಖುಷಿಗೆ ಒಂದ್ ಅರ್ಧ ಲೋಟ ಸಕ್ಕರೆ ಕೊಡಕ್ಕ?
ಬಾ, ಕೊಡ್ತೀನಿ.
ನಡಿ.
ಮುಂದೆ ಬಾಳಿ ಬದುಕ್ಬೇಕಾದವನು ನೀನು. ಈ ಹಳ್ಳಿ ನನ್ಗೇನ್ ಖರ್ಚಿರುತ್ತೆ ಹೇಳು? ನಿನ್ ಮುಂದಿನ ಜೀವನಕ್ಕೆ ಕೂಡಿಟ್ಕೋ.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಈ ಎರಡು ಯೋಜನೆಗಳು ಪ್ರತ್ಯೇಕವಾಗಿ 2 ಲಕ್ಷದ ಲೈಫ್ ಕವರ್ ನೀಡುವುದರ ಮೂಲಕ ನಿಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತವಾಗಿಡುವಲ್ಲಿ ಸಹಾಯ ಮಾಡುತ್ತವೆ. ಈ ಎರಡು ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಲು ಈ ಯೋಜನೆಗಳಿಗೆ ನೋಂದಾಯಿಸಿಕೊಂಡು ಆಟೋ ರಿನೀವಲ್ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ನಿಮ್ಮ ಖಾತೆಯಲ್ಲಿ 456 ರೂಪಾಯಿಗಳು ಇರುವ ಹಾಗೆ ನೋಡಿಕೊಂಡು ಈ ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಿ.